ನಿಮ್ಗೇನಾದ್ರೂ ಜಾಸ್ತಿ ಬೊಜ್ಜಿದೆ ಅಂದ್ರೆ ಅದನ್ನ ಕರಗಿಸ್ಬೇಕು ಅಂತ ಊಟ ತಿಂಡಿಲಿ ತುಂಬಾ ಕಟ್ ಡೌನ್ ಮಾಡ್ತಿದ್ರೆ, ಅನ್ನ ಬಿಟ್ಬಿಟ್ಟು ಬರೀ ಚಪಾತಿನೇ ತಿಂತಿದ್ರೆ ಈ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ನೀವು ಆ ರೀತಿ ಮಾಡ್ತಿರೋದ್ರಿಂದ ನಿಮ್ ಬೊಜ್ಜು ಕರಗ್ತಾ ಇಲ್ಲ, ಇನ್ಫ್ಯಾಕ್ಟ್ ಇನ್ನೂ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ನಿಮ್ ಬಾಡಿಗೆ ಸಿಗ್ಬೇಕಾಗಿರೋ ಸರಿಯಾದ ಯಾವ ಪೌಷ್ಟಿಕಾಂಶನೂ ಸಿಗ್ತಿಲ್ಲ. ಆಮೇಲೆ ಬೇರೆ ಬೇರೆ ಸಮಸ್ಯೆನ ಕೂಡ ಎದುರಿಸ್ಬೇಕಾಗತ್ತೆ. ಹಾಗಾದ್ರೆ ಹೇಗಿರ್ಬೇಕು ನೀವು ತಿನ್ನೋ ಊಟದ ತಟ್ಟೆ, ಎಲ್ಲಿಂದ ಶುರು ಮಾಡ್ಬೇಕು ಅನ್ನೋದನ್ನ ಈ ಎಪಿಸೋಡಲ್ಲಿ ನೋಡೋಣ. ಒಂದು ಫಂಕ್ಷನ್ ಅಥವಾ ಹೋಟೆಲ್ಗೆ ಹೋದ್ರೆ ಏನ್ ಮಾಡ್ತೀವಿ? ಮೊದಲು ಸೂಪ್ ಕುಡ್ದು ಅಥವಾ ಸಲಾಡ್ ತಿಂದು ಆಮೇಲೆ ರೋಟಿ ರೈಸು ತಿಂತೀವಿ. ಮನೇಲಿ ತಿನ್ನುವಾಗ್ಲೂ ಹೀಗೆ ತಿನ್ಬೇಕು. ನಮ್ ದೇಹಕ್ಕೆ ಎನರ್ಜಿ ಬೇಕೇ ಬೇಕು. ಗ್ಲೂಕೋಸ್ ನಮ್ ಬಾಡಿಗೆ ಪ್ರೈಮರಿ ಸೋರ್ಸ್ ಆಫ್ ಎನರ್ಜಿ. ಇದು ಕಾರ್ಬೋಹೈಡ್ರೇಟ್ಸ್ ಊಟದಿಂದ ಸಿಗುತ್ತೆ. ಕಾರ್ಬೋಹೈಡ್ರೇಟ್ಗಳನ್ನ ತಿಂದ ಮೇಲೆ ಅದು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ನಮ್ಮ ಪ್ಯಾಂಕ್ರಿಯಾಸ್ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡುತ್ತೆ. ಆ ಇನ್ಸುಲಿನ್ ನಮ್ಮ ಜೀವಕೋಶಗಳು ಗ್ಲೂಕೋಸ್ನ ಎನರ್ಜಿ ಆಗಿ ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ಎನರ್ಜಿ ಎಲ್ಲಾ ಸಿಕ್ಕಿದ ಮೇಲೂ ಉಳಿಯೋ ಗ್ಲೂಕೋಸ್ ಇರುತ್ತಲ್ಲ, ಅದು ಫ್ಯಾಟ್ ಆಗಿ ಶೇಖರಣೆ ಆಗುತ್ತೆ. ಬೊಜ್ಜಿನ ಸಮಸ್ಯೆಗೆ ಇದು ಕೂಡ ಒಂದು ಕಾರಣ. ಈಗ ಹೇಳಿ, ನಾನ್ ಬೊಜ್ಜು ಕರಗ್ಸೋಕೆ ಅನ್ನ ಬಿಟ್ಟು ಚಪಾತಿ ತಿಂತಿದ್ದೀನಿ, ಆದ್ರೂ ಬೊಜ್ಜು ಕರಗ್ತಿಲ್ಲ ಅಂತ ನಿಮ್ಗೂ ಅನ್ಸಿದ್ಯಾ? ಯಾಕಂದ್ರೆ ನೀವು ತಿಂತಿರೋದು ಕಾರ್ಬೋಹೈಡ್ರೇಟ್ಸ್. ಸೊ ಬೊಜ್ಜು ಕರಗ್ಸೋಕೆ ತಿನ್ನುವಾಗ ಹೇಗೆ ತಿನ್ಬೇಕು, ಸೈನ್ಸ್ ಏನ್ ಹೇಳುತ್ತೆ ಅಂತ ನೋಡೋಣ. ನಿಮ್ಮ ಪ್ಲೇಟಲ್ಲಿ ಒಂದ್ ಸ್ವಲ್ಪ ಸಲಾಡು, ಸ್ವಲ್ಪ ಪ್ರೋಟೀನ್, ಜೊತೆಗೆ ಚಪಾತಿ ಅಥವಾ ರೈಸ್ ಹೀಗಿಟ್ಕೊಳ್ಳಿ. ಮೊದಲು ಸಲಾಡ್ ತಿನ್ನೋದಕ್ಕೆ ಶುರು ಮಾಡಿ, ಯಾಕಂದ್ರೆ ಅದರಲ್ಲಿ ಹೆಚ್ಚಿನ ಫೈಬರ್ ಇರುತ್ತೆ. ಇದು ನಿಮ್ಗೆ ಫುಲ್ ಅಂತ ಅನ್ಸೋ ಹಾಗೆ ಫೀಲ್ ಕೊಡುತ್ತೆ. ಜೊತೆಗೆ ಫೈಬರ್ ಡೈಜೆಷನ್ಗೆ ಸಹಾಯ ಮಾಡುತ್ತೆ. ಮೇಯ್ನ್ ಆಗಿ ರಕ್ತದಲ್ಲಿರೋ ಶುಗರ್ ಲೆವೆಲ್ನ ನಿಯಂತ್ರಿಸುತ್ತೆ. ಅದಾದ್ಮೇಲೆ ಪ್ರೋಟೀನ್ ತಿನ್ನಿ, ಅಂದ್ರೆ ಪನ್ನೀರು, ಸೋಯಾಬೀನ್, ನಾನ್ ವೆಜಿಟೇರಿಯನ್ಸ್ ಆಗಿದ್ರೆ ಚಿಕನ್, ಫಿಶ್, ಮೊಟ್ಟೆ, ಹೀಗೆ ಪ್ರೋಟೀನ್ ಬೇಕೇ ಬೇಕು. ಇಮ್ಯೂನ್ ಸಿಸ್ಟಮ್ಗೆ, ಮಸಲ್ಸ್ ಸಪೋರ್ಟ್ಗೆ, ಬೋನ್ಸು, ಸ್ಕಿನ್ನು ಎಲ್ಲದಕ್ಕೂ ಈ ಪ್ರೋಟೀನ್ ಬೇಕು. ಸೊ ಸಲಾಡ್ ಆದ್ಮೇಲೆ ಈ ತರ ಪ್ರೋಟೀನ್ ರಿಚ್ ಇರೋದನ್ನ ತಿಂದಾಗ ಅದು ಕೂಡ ತುಂಬಾ ಸಹಾಯ ಮಾಡುತ್ತೆ, ನಮ್ ಹೊಟ್ಟೆ ತುಂಬಿರೋ ತರ ಫೀಲ್ ಮಾಡಿಸುತ್ತೆ. ಆಮೇಲೆ ಮೇನ್ ಡಿಶ್ಗೆ ಬನ್ನಿ, ಅನ್ನ, ಚಪಾತಿ ಹೀಗೆ. ಸೊ ಲಾಜಿಕಲಿ ನೋಡೋದಾದ್ರೆ ಸಲಾಡ್ ಮತ್ತೆ ಪ್ರೋಟೀನ್ ಮೊದಲೇ ತಿಂದಾಗಿರೋದ್ರಿಂದ ಆಟೋಮ್ಯಾಟಿಕಲಿ ನಿಮ್ ಹೊಟ್ಟೆ ತುಂಬಿ ಲಾಸ್ಟ್ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಕಮ್ಮಿ ತಿಂತೀರಾ. ಬೊಜ್ಜು ಕರಗ್ಸೋಕೆ ಇದರಿಂದ ಹೆಲ್ಪ್ ಆಗುತ್ತೆ. ಈ ಆರ್ಡರ್ನಲ್ಲಿ ತಿಂದ್ರೆ ನಿಮ್ ದೇಹಕ್ಕೆ ಶಕ್ತಿನೂ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ, ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಜಾಸ್ತಿ ತಿನ್ನೋದನ್ನ ತಡೆಯುತ್ತೆ, ಇನ್ಸುಲಿನ್ ಕೂಡ ಸ್ಪೈಕ್ ಆಗಲ್ಲ. ಹಾಗಾಗಿ ಈ ಆರ್ಡರ್ ಅಲ್ಲಿ ತಿನ್ನೋದು ತುಂಬಾನೇ ಒಳ್ಳೇದು. ಮನೇಲಿ ಸಿಂಪಲ್ ಆಗಿ ಒಂದ್ ಅನ್ನ ರಸಮ್ ಇದ್ರೆ ಮೊದ್ಲು ಒಂದ್ ಸ್ವಲ್ಪ ತರಕಾರಿ ತಿಂದ್ಬಿಡಿ, ಕ್ಯಾರೆಟು, ಸೌತೆಕಾಯಿ ಹೀಗೆ. ಆಮೇಲೆ ಅನ್ನ ಊಟ ಮಾಡಿ. ಅಥವಾ ಪಲ್ಯ ಏನಾದ್ರೂ ಮಾಡಿದ್ರೆ ಅದನ್ನ ಫಸ್ಟ್ ತಿಂದು ಆಮೇಲೆ ಮೇನ್ ಡಿಶ್ ತಿನ್ನಿ. ಬೊಜ್ಜು ಕರಗಿಸೋಕೆ ಎಲ್ಲದಕ್ಕಿಂತ ಮುಖ್ಯ junk food, processed food, packed food, deep fried ಇದನ್ನೆಲ್ಲ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ.